Hello friends, February 16ಕ್ಕೆ D Boss ಅವರ ಹುಟ್ಟುಹಬ್ಬ ಇದೆ. ಅಭಿಮಾನಿಗಳು ಈಗಲಿಂದನೇ ಎಲ್ಲ ಕಡೆ ತಯಾರಿಯನ್ನು ನಡೆಸುತ್ತಿದ್ದಾರೆ. ಹಾಗೂ ಈ ವರ್ಷ ನಮ್ಮ ಬಾಸ್ ಹುಟ್ಟುಹಬ್ಬವನ್ನು ತುಂಬಾ ಗ್ರ್ಯಾಂಡಾಗಿ ಮಾಡ್ತೀವಿ ಅಂತ ಹೇಳಿಕೊಂಡಿದ್ದಾರೆ. ಈ ಬಾರಿ daali Dhananjay ಅವರ ಮದುವೆ ಕೂಡ ದರ್ಶನ್ ಅವರ ಹುಟ್ಟುಹಬ್ಬದ ದಿನದಂದೇ ಇದೆ. ಹೌದು, ಇದು ಮೊದಲ ಬಾರಿಗೆ ಈ ರೀತಿ ಆಗಿರೋದು. ದರ್ಶನ್ ಅವರ ಹುಟ್ಟುಹಬ್ಬದ ದಿನ ಒಳ್ಳೆಯ ಶುಭ ದಿನ ಇದೆ. ಇದೇ ಕಾರಣಕ್ಕೆ daali Dhananjay ಅವರು ಅದೇ ದಿನದಂದು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಒಂದು ವಾರದಿಂದ ಸೋಷಿಯಲ್ ಮೀಡಿಯಾದಲ್ಲಿ D Boss ಹಾಗೂ ಡಾಲಿ ನಡುವೆ ದೊಡ್ಡ ಕಾಂಟ್ರವರ್ಸಿನೇ ಆಗಿಬಿಟ್ಟಿದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ daali Dhananjay ಅವರು D Boss ಅವರನ್ನ ಮದುವೆಗೆ ಕರೆದಿಲ್ಲ ಅಂತ. ಹೌದು, ಅವರ ಅಭಿಮಾನಿಗಳು ಈ ರೀತಿ ಹೇಳುತ್ತಿದ್ದಾರೆ. ಶಿವಣ್ಣ ಅವರು ಕೂಡ ಇದರ ಬಗ್ಗೆ ಇಂದು ಮಾತನಾಡಿದ್ರು. ಹೌದು, ಇದರ ಬಗ್ಗೆ ಮಾತನಾಡಿದ ಶಿವಣ್ಣ ಅವರು ಡಾಲಿ ಮದುವೆಗೆ ದರ್ಶನ್ ಅವರು ಬಂದ್ರೆ ಮಾತ್ರ ನಾನು ಬರೋದು ಅಂತ ಖಡಕ್ಕಾದ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟು ಬಿಟ್ಟಿದ್ದಾರೆ. ಈ ವಿಚಾರ ತಿಳಿದು daali Dhananjay ಶಾಕ್ ಆಗೋದು ಗ್ಯಾರಂಟಿ ಅಂತಾನೆ ಹೇಳ್ಬೋದು. ಈ ಕಾಂಟ್ರವರ್ಸಿ ಇನ್ನು ಎಲ್ಲಿಗೆ ಬಂದು ತಲುಪುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.